ಭಕ್ತಾದಿಗಳು ಒಂದೊಂದು ರೂಪಾಯಿ ಮಂಗಳ ತಟ್ಟೆಗೆ ಹಾಕ್ತಾರೆ, ಅದು ಅವ್ರು ಕಷ್ಟಪಟ್ಟಿರೋ ಹಣ. ಆ ಕಷ್ಟಪಟ್ಟಿರೋ ಹಣವನ್ನು ನಾವು ಬಹಳ ಎಚ್ಚ ಎಚ್ಚರಿಕೆಯಿಂದ ಜವಾಬ್ದಾರಿ ತಂದು ನಾವು ಮಾಡಬೇಕು. V I P V V I P ಸಂಸ್ಕೃತಿ ಇದಲ್ಲ, ಇದು ನಮಗೆ ದೊಡ್ಡ ತಲೆನೋವಾಗ್ತದೆ. ಯಾರೋ ಅಧಿಕಾರಿಗಳು ಬರ್ತಾರೆ, ಅವ್ರಿಗೆ ಕೆಲಸದ ಒತ್ತಡ ಇರ್ತದೆ, ಹೋಗ್ಲೇಬೇಕಾದಂಥ ಸಂದರ್ಭ ಬಿಡ್ತೀವಿ. ಅವ್ರು ಬಿಟ್ಟಾಗ ಏನು ಮಾಡ್ತಾರೆ ಅಂದರೆ ಹಿಂದೆಗಡೆ ಶುರು ಮಾಡ್ತಾರೆ, ಎಷ್ಟು ಸಾವಿರ ಇಸ್ಕೊಂಡಿದ್ದೀರಿ, ಎಷ್ಟು ಇಸ್ಕೊಂಡ್ಬಿಟ್ರಿ ಅಂತ. ದೇವಿ ಹತ್ರ ಬಡವನು ಅವನು ಕೇಳಕ್ ತಾಯಿ ಹತ್ರ ಬೇಡಕ್ಕೆ ಬಂದಿರೋದು, ಅವ್ರು ಯಾರೋ ವಿ ಐ ಪಿ ಬಂದ್ರು ಅವರು ತಾಯಿ ಹತ್ರ ಬೇಡಕ್ಕೆ ಬಂದಿರೋದು, ನಾವಿಬ್ರು ಬೇಡಕ್ಕೆ ಹೋಗಿರೋದು. ಯಾರೇ ಆಗ್ಬೋದು, ನನ್ನ ಹತ್ರ ಎಷ್ಟೇ ಕೋಟಿ ದುಡ್ಡಿರ್ಬೋದು, ಎಷ್ಟೇ ಕೆ ಜಿ ಚಿನ್ನ ಇರ್ಬೋದು, ನಾನು ದುಡ್ಡು ತಿನ್ನಕ್ಕಾಗಲ್ಲ, ಚಿನ್ನನೂ ತಿನ್ನಕ್ಕಾಗಲ್ಲ. ಇವತ್ತು ಶ್ರೀ ಕ್ಷೇತ್ರ ಅಂದರೆ ಗೌಡಗೆರೆ ಅಂದರೆ ಸಾಕು, ಚಾಮುಂಡೇಶ್ವರಿ ಅಂತ ಹೇಳುವಂಥದ್ದು ಒಂದು ನಡೀತಾ ಇರೋಂಥದ್ದು. ಇದು ತಾಯಿಯ ಒಂದು ಮಹಿಮೆ, ತಾಯಿಯ ಒಂದು ಶಕ್ತಿಯೋ ಅದು ಗೊತ್ತಿಲ್ಲ, ಇಲ್ಲ ಜಾಗದ ಮಹಿಮೆ ಅನ್ನೋದು ಗೊತ್ತಿಲ್ಲ, ಇಲ್ಲ ತಾಯಿ ಶಕ್ತಿ ಅನ್ನೋದು ನಮಗೆ ಗೊತ್ತಿಲ್ಲ, ಎಲ್ಲ ನಡೀತಾ ಇರೋಂಥದ್ದು. ಆದರೆ ಇಲ್ಲೇನಪ್ಪ ಅಂದರೆ ನೋಡಿರ್ಬೋದು, ಕಳೆದಂಥ ಎರಡು ಮೂರು ತಿಂಗಳಿಂದ ಯಾರು ಬಂದಿದ್ರೆ ಇವತ್ತು ಬಂದರೂ ತುಂಬ ಬದಲಾವಣೆ ಆಗಿರೋಂಥ ಸಂದರ್ಭ ನಿಮ್ಮ ಕಣ್ಣಾರ ಕಾಣಿಸ್ತದೆ. ಹೇಳ್ತಿದ್ರು ಏನಂತ, ಇವತ್ತು ಕ್ಷೇತ್ರ ಇನ್ನೂ ನೀಟ್ನೆಸ್ ಇಲ್ಲ, ಅದು ಇಲ್ಲ ಅಂತ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಸಾಧ್ಯ ನಾವು ಮಾಡ್ತೀವಿ. ಒಂದು ಅನ್ನ ಮಾಡಬೇಕು ಅಂತಂದರೆ ನಮ್ಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕು, ಒಂದು ಸೇರು ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡಬೇಕು ಅಂದರೆ. ಅದೇ ರೀತಿ ಹುಟ್ಟಂಥ ಕೂಸು ಹುಟ್ಟಂಥ ಕ್ಷಣದಲ್ಲಿ ಅನ್ನ ತಿನ್ನಲ್ಲ, ಅದು ಬೆಳೆ ಬೆಳೀತಾ ತಿನ್ನೋದು. ನಮಗೂ ಅದೇ ರೀತಿ ಕಾಲಾವಕಾಶ ಬೇಕಾಯಿತು. ಅದೇ ಕಾಲಾವಕಾಶದಲ್ಲಿ ಶ್ರೀ ಕ್ಷೇತ್ರ ಅಭಿವೃದ್ಧಿ ಮಾಡ್ತಾವೆ, ಅಭಿವೃದ್ಧಿ ಇನ್ನು ಮುಂದಕ್ಕೂ ನಾವು ಮಾಡ್ತೀವಿ. ನನ್ನ ಜೀವ ಎಲ್ಲಿಗಂಟಿರ್ತದೋ ಅಲ್ಲಿವರೆಗೂ ಈ ಕ್ಷೇತ್ರನ ಅಭಿವೃದ್ಧಿ ಮಾಡೋಕ್ಕೆ ಪಣ ತೊಟ್ಟು ನಿಂತಿರುವಂಥದ್ದು. ಅದೇ ರೀತಿ ಅಭಿವೃದ್ಧಿ ಮಾಡ್ತೀವಿ. ಈಗ ನೋಡಿ, ಒಂದೂವರೆ ಒಂದು ಒಂದೂವರೆ ಸಾವಿರ ಜನ ಕೂತ್ಕೊಳ್ಳೋಂಗೆ ದಾಸೋಹ ಭವನ ಮಾಡಿವಿ. ಮುಂದೆಗಡೆ ತಾಯಿಯ ಮುಂದೆಗಡೆ ಕಾಂಕ್ರೀಟ್ ವ್ಯವಸ್ಥೆ ನಡೆದಿದೆ, ಶೌಚಾಲಯ ವ್ಯವಸ್ಥೆ ನಡೆದಿದೆ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗಬೇಕು ಅಷ್ಟು ಮಾಡ್ತೀವಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬಂದರೆ ಇನ್ನೂ ಅಭಿವೃದ್ಧಿ ಕಾರ್ಯಕ್ರಮಗಳು ಏನಾಗವೆ ಅಂತ ನಿಮಗೆ ನಾವು ಹೇಳ್ಬಾರ್ದು, ನೀವು ಕಣ್ಣಲ್ಲಿ ನೋಡಬೇಕು, ತಿಳ್ಕೋಬೇಕು. ಮಾಡ್ತೀವಿ. ಭಕ್ತಾದಿಗಳು ಸಹಕರಿಸ್ಬೇಕು, ಸಹಕರಿಸಿದ್ರೆ ಖಂಡಿತ ಮಾಡ್ತೀವಿ. ಅದು ನಮ್ಮದು ಕರ್ತವ್ಯ, ನಮ್ಮ ಜವಾಬ್ದಾರಿ. ನಮ್ಮ ಕ್ಷೇತ್ರದ ಆಡಳಿತ ಮಂಡಳಿಯ ಒಂದು ಪಣ ತೊಟ್ಟಿ ನಿಂತದೆ, ಅದು ಮಾಡಲೇಬೇಕು ಅಂತ ಮಾಡೇ ಮಾಡ್ತಾರೆ. ಕಷ್ಟ ಅಂತ ಅನ್ನಿಸ್ತದಲ್ಲ, ಕಷ್ಟ ಆಗ್ಬಿಟ್ಟದೆ. ಆದರೂ ಕಷ್ಟ ಆದ್ರೂ ಏನಾದರೂ ನಿಭಾಯಿಸಬೇಕು ಅನ್ನೋದು ಒಂದು ನಮ್ಮದು ವ್ಯವಸ್ಥಿತವಾಗಿದೆ, ನಿಭಾಯಿಸ್ತೀವಿ. ಅದ್ರೊಳಗಡೆ ಭಕ್ತಾದಿಗಳು ನಮ್ಗೆ ಸಹಕರಿಸ್ಬೇಕು. ಬಂದಂಥ ಕ್ಷಣದಲ್ಲಿ ಬಂದೇಡ್ಕೆ ನಾನು ದೇವ್ರ ದರ್ಶನ ಮಾಡಬೇಕು ಅನ್ನೋದು, ಆಮೇಲೆ ಒಳಗಡೆ ಹೋದ ತಕ್ಷಣ ನಾನು ದಾಸೋಹಕ್ಕೆ ಹೋದ ತಕ್ಷಣ ನಮಗೆ ಬೇಗ ಬಿಡಿ ಅಂತ ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅಂದರೆ ಲಕ್ಷಾಂತರ ಜನ ಬಂದಾಗ ನಮ್ಮಲ್ಲಿ ಹತ್ತು ಜನಕ್ಕೆ ಅನ್ನ ಮಾಡಿ ಊಟ ಬಡಿಸ್ಬೇಕು ಅಂದ್ರೆ ತುಂಬ ಕಷ್ಟ ಇರುವಂಥದ್ದು. ಇಲ್ಲಿ ಲಕ್ಷಾಂತರ ಜನ ಬಂದಾಗ ನಮ್ಮ ಕಡುವೆ ಇದು ಮಾಡೋಕೆ, ಇದು ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ. ಧಾರ್ಮಿಕ ಕ್ಷೇತ್ರದಲ್ಲಿ ಏನಪ್ಪ ಅಂತಂದರೆ ಬಂದಂಥ ಕ್ಷಣದಲ್ಲಿ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಹೋಗ್ತಾರೆ ಅಂತ ಗೊತ್ತಾಗಲ್ಲ. ಬಂದಾದ್ಮೇಲೆ ನಮ್ಗೆ ಗೊತ್ತಾಗ್ತದೆ. ಒಂದೇ ದಿನ ಒಂದು ಹತ್ತು ಹತ್ತು ಸಾವಿರ ಜನ ಬರ್ತಾರೆ ಅಂತ ನಾವು ಅಡುಗೆ ಮಾಡಿದ್ರೆ ಅಲ್ಲಿ ಇಪ್ಪತ್ತು ಸಾವಿರ ಜನ ಆಗಿರ್ತದೆ. ಇಪ್ಪತ್ತು ಸಾವಿರ ಜನ ಬರ್ತಾರೆ ಅಂದರೆ ಬರೀ ಹತ್ತೇ ಸಾವಿರ ಜನ ಆಗ್ಬೋದು. ಆಗ ನಮಗೆ ಆ ವೇಸ್ಟ್ ಆಗಿರ್ತದೆ ಅನ್ನ. ಆ ಉದ್ದೇಶಕ್ಕೋಸ್ಕರ ಯಾವ ರೀತಿಲಿ ಬರ್ತಾರೆ ಅದನ್ನ ನಾವು ಆ ರೀತಿಲಿ ಮಾಡಿ ಉಣಬಡಿಸ್ಬೇಕೇ ಹೊರತು ನಾವು ಮಾಡಿಬಿಟ್ಟು ತಗೋಗಿ ವ್ಯಯ ಮಾಡಿ ನಷ್ಟ ಮಾಡಿ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ನಾವು ಮಾಡೋಕೆ ಹೋಗ್ಬಾರ್ದು. ಭಕ್ತಾದಿಗಳು ಒಂದೊಂದು ರೂಪಾಯಿ ಮಂಗಳ ತಟ್ಟೆಗೆ ಹಾಕ್ತಾರೆ, ಅದು ಅವ್ರು ಕಷ್ಟಪಟ್ಟಿರೋ ಹಣ. ಆ ಕಷ್ಟಪಟ್ಟಿರೋ ಹಣವ ನಾವು ಬಹಳ ಎಚ್ಚ ಎಚ್ಚರಿಕೆಯಿಂದ ಜವಾಬ್ದಾರಿತನದಿಂದ ನಾವು ಮಾಡಬೇಕು. ಅವ್ರು ಕೊಟ್ಟರು ಅವ್ರು ಹಾಕೋರೆ ಬಿಡೋ ಏನು ಆದಂಗೆ ಆಯ್ತದೆ ಹೋದಂಗೆ ಹೋಯ್ತದೆ ಅಂದ್ಬಿಡೋದಲ್ಲ ನಾವು. ಆದರೆ ಆ ಜವಾಬ್ದಾರಿ ನಾವು ಯಾವಾಗ ತಗೋತೀವಿ ಅದು ಅದರಿಂದ ನಾವು ಎಚ್ಚರಿಕೆ ತಗೋತೀವಿ, ಎಚ್ಚರಿಕೆಯಿಂದ ನಾವು ಮಾಡ್ತೀವಿ. ಅದು ತುಂಬ ಕಷ್ಟ ಆಗ್ತದೆ. ಲೈನ್ದಾಗಬೇಕಾಗಿತ್ತು, ದರ್ಶನದ ವ್ಯವಸ್ಥೆ ಆಗಬೇಕಾಗಿತ್ತು, ದರ್ಶನದ ವ್ಯವಸ್ಥೆಗೆ ಒಂದು ಹಂತಕ್ಕೆ ತಂದಿವಿ. ಈಗ ದಾಸೋಹದ ಒಂದು ಒಂದರಿಂದ ಒಂದುವರೆ ಸಾವಿರ ಜನ ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿವಿ. ಅದನ್ನೂ ಒಂದು ಇನ್ನೊಂದು ಹದಿನೈದು ಇಪ್ಪತ್ತಿಂದಲೇ ಈಗ ತಟ್ಟೆ ತೊಳೆಯೋ ಮಿಷಿನ್ ತಂದಿವಿ. ಅದನ್ನೂ ಈಗ ಇದು ಮಾಡ್ತೀವಿ. ಭಕ್ತರುಗಳಿಗೆ ಅನುಗುಣವಾಗಿ ಒಂದು ಯಥೇಚ್ಛವಾಗಿ ನೋಡೋ ಒಂದು ನೀಟಾಗಿರಬೇಕು. ಈಗ ಹಿಂದೆಗಡೆ ಕಾಂಕ್ರೀಟ್ ಮಾಡಬೇಕು, ಅದನ್ನೂ ವ್ಯವಸ್ಥೆ ಮಾಡ್ತೀವಿ. ಹೇಳಿದ್ನಲ್ಲ, ಹದಿನೈದರಿಂದ ಇಪ್ಪತ್ತು ದಿನ ಬಿಟ್ಕೊ ಬಂದರೆ ನಿಮಗೆ ಗೊತ್ತಾಗ್ತದೆ ಕ್ಷೇತ್ರ ಎಷ್ಟಿನ್ನೂ ಅಭಿವೃದ್ಧಿ ಆಗದೆ ಏನಿಲ್ಲ ಆಗದೆ ಅನ್ನೋದು ಹೇಳೋದಕ್ಕೆ ಸಾಧ್ಯ ಆಗ್ತದೆ. ನೀವು ಕೇಳಿರೋ ಪ್ರಶ್ನೆ ಇದು ನಮ್ಗೆ ಯಕ್ಷ ಪ್ರಶ್ನೆ ಆಗಿರೋದು, ಇದೇ ನಮಗೆ ಮೇನ್ ಇಂಪಾರ್ಟೆಂಟ್, ನಮ್ಗೆ ದೊಡ್ಡ ಟಾಸ್ಕ್ ಆಗಿರೋದು ಇದು. ನಾವೆಲ್ಲನೂ ಮೇಂಟೈನ್ ಮಾಡ್ತೇವೆ, ಲಕ್ಷಾಂತರ ಜನ ಬಂದರೂ ನಾವು ಮೇಂಟೈನ್ ಮಾಡ್ತಾವೆ. ಈ V I P V V I P ಸಂಸ್ಕೃತಿ ಇದಲ್ಲ, ಇದು ನಮಗೆ ದೊಡ್ಡ ತಲೆನೋವು ಆಗ್ತಾರಂಥದ್ದು. ಏನು ಮಾಡ್ತೀವಿ ಅಂದರೆ, ಯಾರೋ ಅಧಿಕಾರಿಗಳು ಬರ್ತಾರೆ, ಅವ್ರಿಗೆ ಕೆಲಸದ ಒತ್ತಡ ಇರ್ತದೆ, ಹೋಗ್ಲೇಬೇಕಾಗಿರೋಂಥ ಸಂದರ್ಭ ಇರ್ತದೆ, ನಾವು ಬಿಡ್ತೀವಿ. ಅವ್ರು ಬಿಟ್ಟಾಗ ಏನು ಮಾಡ್ತಾರೆ ಅಂದರೆ ಹಿಂದೆಗಡೆ ಶುರು ಮಾಡ್ತಾರೆ, ಎಷ್ಟು ಸಾವಿರ ಇಸ್ಕೊಂಡಿದ್ದೀರಿ, ಎಷ್ಟು ಇಸ್ಕೊಂಬಿಟ್ರಿ ಅಂತ. ನಾವು ಬೇಕಾದ್ರೆ ಚೆಕ್ ಮಾಡಿಬಿಟ್ರು ಅಷ್ಟೇ, ಓಪನ್ ಚಾಲೆಂಜ್ ಇದು. ಯಾರು ದುಡ್ಡು ಕೊಟ್ಬಿಟ್ಟು ನಾನು ದೇವ್ರ ದರ್ಶನ ಮಾಡ್ತಾ ಮಾಡಿದೆ ಅಂತ ನನ್ನ ಮುಂದೆ ನಿಲ್ಲಿಸ್ಲಿ. ಯಾಕೆಂದರೆ ಇಲ್ಲಿ ಹಣಕ್ಕೆ ಬೆಲೆ ಇಲ್ಲ, ಭಕ್ತಿಗೆ ಬೆಲೆ, ಒಂದು ಅವರ ಕೇಳ್ಕೊಳ್ಳೋಂಥ ಒಂದು ಮಾನವೀಯತೆಗೆ ಬೆಲೆ ಕೊಡುವಂಥದ್ದು. ಇಲ್ಲಿ ಹಣ ನೋಡ್ಕೊಂಡು ಏನೂ ಮಾಡ್ತಾಯಿಲ್ಲ, ಇಲ್ಲಿ ಹಣ ಮಾಡ್ಬೇಕಾದ್ರೆ ಅವಶ್ಯಕತೆಯೂ ಇಲ್ಲ. ನಾವು ಅಲ್ಲಿ ಒಂದೇನು ಮಾಡಿವಿ ಅಂದರೆ, ವಯೋವೃದ್ಧರು, ಅಂಗವಿಕಲರು ಮತ್ತು ಗರ್ಭಿಣಿ ಸ್ತ್ರೀಯರಿಗೆ, ಒಂದು ವರ್ಷದ ಮಕ್ಕಳು ಮತ್ತು ತಾಯಂದಿರಿಗೆ ನಾವು ಶೀಘ್ರ ದರ್ಶನ ಅಂತ ಒಂದು ವ್ಯವಸ್ಥೆ ಮಾಡಿವಿ. ಅದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಗೊತ್ತಿಲ್ಲ ಒಳಗಡೆ ಬಿಡ್ತೀವಿ. ಯಾರೋ ಒಬ್ರು ಬರ್ತಾರೆ, ನನ್ನ ಕಾಲು ನೋವು ನನ್ನ ಬಿಡಿ ಅಂತಾರೆ. ನಾನೇ ಕಣ್ಣಾರ ಕಿವಿಯಾರ ಕೇಳಿಸ್ಕೊಂಡದ್ದು ಇವತ್ತು ಲೈನಲ್ಲಿ ಪಕ್ಕದಲ್ಲಿ, ಏ ನನಗೆ ಹುಷಾರಿಲ್ಲ ಅಂತ ಟೀಚಿ ಚೀಟಿ ಕೊಡ್ತಾರೆ, ಬಂದು ಇಸ್ಕೊಂಡೋಗ್ಬಿಡುವ ಬಂದ್ಬಿಡು ಅಂತಂದರು. ಐದು ಜನ ಬಂದರು ನನ್ನ ಎದುರುಗಡೆ, ಕಣ್ಣಾರ ನಾನು ಕಂಡದ್ದು. ನಾನು ಅಲ್ಲಿಂದ ಹಿಂದೆನೇ ಬಂದು ಫಾಲೋ ಮಾಡ್ಕೊಂಡೆ, ಸೇಮ್ ಡಿಟೋ ಬಂದು ಅವ್ರು ಅದೇ ರೀತಿ ನಮ್ಗೆ ಆರೋಗ್ಯ ಸರಿಯಿಲ್ಲ, ನಮ್ಮ ಬಿಡಿ ಅನ್ಕೊ ಬಂದರು. ಯಾಕೆ ಆ ರಸ್ ನೋಡಿ ವ್ಯವಸ್ಥೆ ಮಾಡೋದು. ದಯವಿಟ್ಟು ನಿಮಗೆ ಕೈ ಮುಗಿತೀನಿ, ದಯವಿಟ್ಟು ಆ ರೀತಿ ಮಾಡೋಕೆ ಹೋಗ್ಬೇಡಿ. ದೇವಸ್ಥಾನಕ್ಕೆ ಬಂದಿದ್ದೀರಿ ನೀವು, ನಂದು ಇದರಲ್ಲಿ ಒಂದೇ ಒಂದು ನಂದು ಮಾಹಿತಿ ಏನಪ್ಪ ಅಂದರೆ, ನೀವು V I P V I P ಅಧಿಕಾರಿಗಳಿಗೆ ಮತ್ತೊಬ್ಬರು ಇದಿರೋರಿಗೆ ನಾವು ವ್ಯವಸ್ಥೆ ಮಾಡ್ಕೊಡ್ಬೇಕು, ನಾವು ಮಾಡ್ಕೊಡ್ತೀವಿ ಖಂಡಿತ. ಇದು ಕ್ಷೇತ್ರದ ಜವಾಬ್ದಾರಿ. ಅದಕ್ಕೆ ನೀವೊಂದು ಕರ್ತವ್ಯ ನಿರ್ವಹಿಸ್ತೀರಿ, ನೀವೊಂದು ಸಮಾಜ ಸೇವೆ ಮಾಡ್ತೇವೆ, ನಾವೊಂದು ಸಮಾಜ ಸೇವೆ ಮಾಡ್ತೇವೆ, ಅದಕ್ಕೆ ನಾವು ಮಾಡ್ತೀವಿ. ಸುಮ್ಮನೆ ಅನಾವಶ್ಯಕವಾಗಿ ಬೇರೆಯವ್ರು ಯಾರೋ ಬರೋದು ಇದು ಮಾಡೋದಲ್ಲ. ಅಲ್ಲೇನಂದರೆ ನಾನು ವಿ ಐ ಪಿ, ನೀವು ವಿ ಐ ಪಿ, ನಮ್ಮ ಮುಂದೆಗಡೆ ದೇವಿ ಹತ್ರ ಬಡವನೂ ಅವನು ಕೇಳಕ್ಕೆ ತಾಯಿ ಹತ್ರ ಬೇಡಕ್ಕೆ ಬಂದಿರೋದು, ಅವ್ರು ಯಾರೋ ವಿ ಐ ಪಿ ಬಂದರೂ ಅವರು ತಾಯಿ ಹತ್ರ ಬೇಡಕ್ಕೆ ಬಂದಿರೋದು, ನಾವಿಬ್ಬರು ಬೇಡಕ್ಕೆ ಹೋಗಿರೋದು. ಆದ್ದರಿಂದ ಐದು ನಿಮಿಷಗಳ ಕಾಲ ನಮಗೆ ಸಹಕರಿಸಿ.
ನಿಮ್ಮ ಶೆಡ್ಯೂಲ್ ನಮಗೂ ಅರ್ಥ ಆಗಿರ್ತದೆ, ನಾವು ಬಿಡ್ತೀವಿ. ಅದು ಅದೊಂದೇ ಒಂದು ನಿಮಗೆ ಕೈ ಮುಗ್ದು ಭಕ್ತಿಪೂರ್ವಕವಾಗಿ ವಿನಂತಿಪೂರ್ವಕವಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋಕ್ಕೆ ನಾನಿವತ್ತು ಈ ವಾಹಿನಿ ಮುಖಾಂತರ ಕೇಳೋಕ್ಕೆ ನಿಮ್ಮ ನನ್ನ ಮನಸ್ಸೋ ಇಚ್ಛೆಯಿಂದ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಇಲ್ಲ, ಸರ್ಕಾರದಿಂದ ನಿರೀಕ್ಷೆ ಮಾಡ್ತಾಯಿಲ್ಲ. ಯಾಕಪ್ಪ ಅಂತಂದರೆ ಸರ್ಕಾರದಿಂದ ನಿರೀಕ್ಷೆ ಮಾಡುವಂಥದ್ದು ಅದು ಸರ್ಕಾರಕ್ಕೆ ಬಿಟ್ಟದ್ದು. ನಾವು ಸರ್ಕಾರದಿಂದ ಯಾವುದೇ ನಿರೀಕ್ಷೆ ಮಾಡಿಲ್ಲ. ಒಂದೇ ಉದ್ದೇಶ ಏನಪ್ಪ ಅಂದರೆ, ತಾಯಿ ಬೇಕಾದ್ರೆ ಮಾಡಿಸ್ಕೊಳ್ಳಿ, ಬೇಡ ಅಂದರೆ ಬಿಟ್ಬಿಡಲಿ. ನಾವು ತಾಯಿಗೆ ಇಷ್ಟ ಇಲ್ಲ ಅಂದಾಗ ನಾವು ಹೋಗಿ ಏನೋ ಒಂದು ಮಾಡ್ತೀವಿ ಅನ್ಕೋ ಹೋಗಕ್ಕೆ ಹೋದಾಗ ಆಗ ನಾವು ಎಷ್ಟೇ ಪ್ರಯತ್ನ ಪಟ್ಟು ಮಾಡೋಕ್ಕಾಗಲ್ಲ. ತಾಯಿಗೆ ಇಚ್ಛೆ ಇದೆ ಇದು ಮಾಡಿಸ್ಕೋಬೇಕು ಅಂದರೆ ಯಾವುದೋ ಒಂದು ರೂಪದಲ್ಲಿ ಮಾಡಿಸ್ಕೋತಾಳೆ. ಅದು ನಮ್ಮ ಅನಿಸಿಕೆ. ಆದ್ದರಿಂದ ಯಾವುದೂ ನಿರೀಕ್ಷೆ ಪಟ್ಟಿಲ್ಲ. ತಾಯಿ ನಾಳೆ ಆಗೋವಂಥದ್ದು ನಾಡಿದ್ದಾಗಲಿ, ಇವತ್ತಾಗೋದು ಇನ್ನೊಂದು ವಾರ ಆಗಲಿ, ಅಷ್ಟು ನಮ್ಮ ತೀರ್ಮಾನ ಆಗಿರೋಂಥದ್ದು. ಇಲ್ಲ, ಭಕ್ತರುಗಳಿಗೆ ಅನುಕೂಲ ಆಗುವಾಗೆ ಸಾರಿಗೆ ಇಲಾಖೆ ತುಂಬ ನಮಗೆ ಪ್ರೋತ್ಸಾಹ ಕೊಡ್ತಾದೆ. ಇಷ್ಟು ಪ್ರೋತ್ಸಾಹ ಕೊಡ್ತಾದೆ ಅಂದರೆ ನಾವು ಅವ್ರಿಗೆ ಕೈ ಮುಗ್ದು ಕೃತಜ್ಞತೆ ಹೇಳ್ಬೇಕು ಇವತ್ತು ಅವ್ರಿಗೆ. ಯಾಕಂದರೆ ಬರೋ ಭಕ್ತರುಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂದರೆ ಗೌಡಗೆರೆ ಅಂದರೆ ಒಂದು ಇಪ್ಪತ್ತು ಜನ ಇದ್ದರೆ ಸಾಕಂತೆ ಭಕ್ತರುಗಳು ಹೇಳ್ತಾರೆ. ಅವ್ರಿಗೆ ಆಲೇ ಒಂದು ಬಸ್ಸೇ ಗೌಡಗೆರೆಗೆ ಹೋಗ್ಬೇಕು ಅಂತ, ಬೇರೆ ಕಡೆ ಹೋಗೋ ಗಾಡಿಗಳೇ ಈ ಕಡೆ ತಿರುಗಿಸ್ತಾವ್ರೆ ಅಂತ ಒಂದು ಮಾಹಿತಿ ಬರೋ ಭಕ್ತರುಗಳೇ ಆಗ್ಬೋದು, ಆ ಅಧಿಕಾರಿಗಳೇ ಆಗ್ಬೋದು, ನಮ್ಗೆ ತಿಳಿಸುವಂಥ ಮಾಹಿತಿ. ಅದು ಅಲ್ಲದೆ ಪ್ರೈವೇಟ್ ಬಸ್ಗಳಿವೆ, ಆಟೋಗಳಿವೆ, ಎಲ್ಲ ವ್ಯವಸ್ಥೆನೂ ಐತೆ. ಇನ್ನೂ ಬೇಕು ಅಂದರೆ ನಾವು ವ್ಯವಸ್ಥೆ ನಾವು ಕ್ಷೇತ್ರದ ವತಿಯಿಂದ ಭಕ್ತರ ಸಂಖ್ಯೆ ಗಣನೀಯವಾಗುವಂಥ ಸಂದರ್ಭದಲ್ಲಿ ನಾವು ಕ್ಷೇತ್ರದ ವತಿಯಿಂದ ಅಧಿಕಾರಿಗಳ ಸಂಪರ್ಕ ಮಾಡ್ತೀವಿ. ಅಧಿಕಾರಿಗಳ ಸಂಪ ಸಂಕಲ್ಪ ಸಂಪರ್ಕ ಮಾಡಿ ಅವ್ರಿಗೆ ಯಾವ್ಯಾವ ವ್ಯವಸ್ಥೆ ಬೇಕೋ ಅದನ್ನ ನಾವು ಮಾಡ್ಕೊಡ್ತೀವಿ. ಭಕ್ತಾದಿಗಳು ಇಷ್ಟೇ ನಾನು ಶ್ರಾವಣ ಮಾಸ, ಮಳೆಗಾಲ, ಅದರೊಳಗೆ ರೈತರಿಗೆ ಹೇಳೋದು, ದಯವಿಟ್ಟು ನೀವು ರೈತರು ನಮ್ಮ ದೇಶದ ಬೆನ್ನೆಲುಬು, ನಮ್ಮ ಬೇಸಾಯ ಮಾಡುವಂಥ ಸಂದರ್ಭ ಅನಾವಶ್ಯಕವಾಗಿ ನನ್ನ ಧಾರ್ಮಿಕ ಕ್ಷೇತ್ರದಿಂದ ಇದೊಂದು ವಿನಂತಿ, ಅನಾವಶ್ಯಕವಾಗಿ ಎಲ್ಲಂದರಲ್ಲಿ ತಿರುಗಾಡೋಕೆ ಹೋಗ್ಬೇಡಿ. ಮಳೆಗಾಲ ಆಗ್ತಾದೆ, ಬೇಸಾಯ ಮಾಡಿ. ಯಾಕೆಂದರೆ ಯಾರೇ ಆಗ್ಬೋದು, ನನ್ನ ಹತ್ರ ಎಷ್ಟೇ ಕೋಟಿ ದುಡ್ಡಿರ್ಬೋದು, ಎಷ್ಟೇ ಕೆ ಜಿ ಚಿನ್ನ ಇರ್ಬೋದು, ನಾನು ದುಡ್ಡನ್ನೂ ತಿನ್ನೋಕ್ಕಾಗಲ್ಲ, ಚಿನ್ನನೂ ತಿನ್ನೋಕ್ಕಾಗಲ್ಲ. ರೈತ ಬೆಳೆದಂಥ ಬೆಳೆಯಿಂದ ಮಾಡಿದಂಥ ಅನ್ನ ಆಗ್ಬೋದು, ರಾಗಿ ಆಗ್ಬೋದು, ಅವ್ರು ಏನೇ ಬೆಳಿಬೋದು, ಅದನ್ನೇ ನಾವು ತಿನ್ನೋಕ್ಕೆ ಸಾಧ್ಯತೆಯೇ ಹೊರತು ನಾವು ಇನ್ನೇನು ತಿನ್ನೋಕ್ಕೆ ಸಾಧ್ಯತೆ ಇಲ್ಲ. ನಾನು ಇಷ್ಟೇ ಕೋಟಿಗೆ ಬದುಕಿದ್ರೆ ಲೆಕ್ಕ ಇಲ್ಲ. ಅದು ಸಂಜೆ ಆದಮೇಲೆ ಅನ್ನ ತಿನ್ನಲೇಬೇಕು, ಬೆಳಗ್ಗೆ ಆದಮೇಲೆ ಅನ್ನ ತಿನ್ನಲೇಬೇಕು, ಇಲ್ಲ ಕೊನೆಯಲ್ಲಿ ಒಂದು ಮುದ್ದೆನಾರ ತಿನ್ನಲೇಬೇಕು, ಅಷ್ಟೇ ಇರೋದು. ಆದ್ದರಿಂದ ದಯವಿಟ್ಟು ರೈತರಿಗೆ ನಾನು ಈ ಶ್ರಾವಣ ಮಾಸದಲ್ಲಿ ಇವತ್ತು ಹೇಳೋದು ಭಾನುವಾರ ಆಗಿರೋದ್ರಿಂದ ನೀವು ದಯವಿಟ್ಟು ಅನಾವಶ್ಯಕವಾಗಿ ಎಲ್ಲೋ ಕುಂತ್ಕೊಂಡು ಎಲ್ಲೋ ನಿಂತ್ಕೊಂಡು ನಿಮ್ಮ ಸಮಯ ವ್ಯರ್ಥ ಮಾಡ್ದ ನಿಮ್ಮ ಭೂಮಿಲಿ ಹೋಗಿ ವ್ಯವಸಾಯ ಮಾಡಿ. ಖಂಡಿತ ನಮಗೆ ಆ ಭೂಮಿ ತಾಯಿ ನಮಗೆ ಬೆಳೆ ಕೊಟ್ಟೇ ಕೊಡ್ತಾಳೆ. ಯಾಕೆಂದರೆ ನೀವು ದುಡಿಮೆ ಮಾಡಿದ್ರೆ ನಾವಿಲ್ಲಿ ಅನ್ನ ತಿನ್ನೋಕ್ಕೆ ಸಾಧ್ಯ, ನೀವು ದುಡಿಮೆ ಮಾಡಲಿಲ್ಲ ನಾವು ಅನ್ನ ತಿನ್ನೋಕ್ಕೆ ಸಾಧ್ಯತೆ ಇಲ್ಲ ಅಂತ ಒಂದು ಹೇಳ್ತೀನಿ. ಮತ್ತು ಇನ್ನೊಂದೇನಪ್ಪ ಹೇಳ್ತೀನಿ ಅಂದರೆ, ಈ ಶ್ರವಣ ಮಾಸದ ಶುಭ ಸಂದರ್ಭದಲ್ಲಿ ರೈತರಿಗೆ ಎಲ್ಲರೂ ಬೆಲೆ ಕೊಡಿ. ಯಾಕೆಂದರೆ ರೈತ ಈ ದೇಶದ ಬೆನ್ನೆಲುಬು. ರೈತನ ನಾವು ಯಾವಾಗ ಮೂಲೆಗೆ ಹಾಕ್ತೀವೋ ನಮ್ಮ ಇಡೀ ದೇಶನೇ ಪ್ರಪಂಚನೇ ಸರ್ವನಾಶ ಆಗ್ತದೆ. ನಾವು ಇದು ಎಚ್ಚರಿಕೆ ತಗೋಬೇಕು. ಯಾಕೆಂದರೆ ರೈತರು ಅಂದರೆ ಇವತ್ತು ನಾವು ಏನೋ ಒಂಥರ ಕಾಲು ಕಸ ನೋಡ್ತೀವಿ. ಅಥವಾ ಸಣ್ಣ ಉದಾಹರಣೆ ಅಂದರೆ ರೈತರ ಮಕ್ಳಿಗೆ ಹೆಣ್ಣು ಕೊಡಿ ಅಂದರೆ ಯಾರು ಹೆಣ್ಣು ಕೊಡೋರು.
ಇದು ತುಂಬ ತೊಂದರೆ ಆಗ್ತಾ ಇರೋಂಥದ್ದು. ಆದರೆ ನಾವು ಅದೇ ರೀತಿ ನಾವು ಮಾಡ್ಕೊಬಂದರೆ ಖಂಡಿತ ನಾವು ಅನ್ನ ತಿನ್ನೋಕ್ಕೆ ಅನ್ನ ಇರಲ್ಲ. ಇದು ಮಾತ್ರ ಕಟ್ಟಿಟ್ಟದ ಬುತ್ತಿ ನಾವು ಬರೆದು ಮಡಿಕೋಬೇಕು. ಇದೇ ರೀತಿ ನಾಲ್ಕೈದು ವರ್ಷ ಆದರೆ ಸಾಕು. ನಾವೇನು ಚಿನ್ನವ ತೂಕದಲ್ಲಿ ತಗೋತಾ ಇದ್ದೋ, ಗ್ರಾಮ್ ಲೆಕ್ಕದಲ್ಲಿ ಅದು ಎಂಟು ಸಾವಿರ ಹತ್ತು ಸಾವಿರ ಆಗಿತ್ತು, ಅದೇ ಲೆಕ್ಕಕ್ಕೆ ನಾವು ಆಹಾರ ತಗೊಳ್ಳೋ ಲೆವೆಲ್ಗೆ ಹೋಗ್ತೀವಿ. ಅದೊಂದು. ಮತ್ತು ದಯವಿಟ್ಟು ಶ್ರ ಶ್ರಾವಣ ಮಾಸದಲ್ಲಿ ಭಕ್ತಿಯಿಂದ ಭಗವಂತನ ತಾಯಿಯ ಪ್ರಾರ್ಥನೆ ಮಾಡಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸಲಿ, ತಾಯಿ ಆಶೀರ್ವಾದ ಇರಲಿ, ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳೋಕ್ಕೆ ನಾನು ಇಚ್ಛೆಪಡ್ತೀನಿ.
ನಾವು ಬೆಂಗಳೂರಿಂದ ಬರ್ತಾ ಇರೋದು, ರಾಮಮೂರ್ತಿ ನಗರ. ನನ್ನ ಹೆಸರು ರತ್ನಮ್ಮ ಅಂತ. ಇದೆರಡನೇ ಸರ್ತಿ ತಾಯಿಗೆ ಬಂದಿರೋದು. ನಾವು ತುಂಬ ಪ್ರಾಬ್ಲಮಲ್ಲಿದ್ದೋ, ಯಾರೋ ನಂಗೆ ದುಡ್ಡು ಕೊಡಬೇಕಾಯ್ತು, ಅವ್ರು ಕೊಟ್ಟಿಲ್ಲ. ಒಂದು ಸ ಫಸ್ಟ್ನೇ ಸತಿ ಬಂದಾಗೆ ಭಾನುವಾರ ಬಂದು, ಮತ್ತು ಅವ್ರು ಬುಧವಾರ ಕೊಟ್ಟರು ದುಡ್ಡನ್ನ ನನಗೆ.
ನಾಲ್ಕೇ ದಿನಕ್ಕೆ ಪರಿಹಾರ.
ನಾಲ್ಕೇ ದಿವ್ಸ ಕೊಟ್ಟರು ನಂಗೆ ದುಡ್ಡು, ನಾಲ್ಕೇ ದಿವ್ಸ ಕೊಟ್ಟರು. ಇದು ಎರಡನೇ ಸರ್ತಿ ಬಂದಿದ್ದೀನಿ ನಾನು. ತಾಯಿ ನಂಗೆ ತುಂಬ ಒಳ್ಳೇದು, ನನ್ನ ಮನ್ಸಿಗೆ ನೆಮ್ಮದಿ ಇದೆ. ತುಂಬ ನಮ್ಮ ಕುಟುಂಬದಲ್ಲಿ ಸಂತೋಷ ಕೊಟ್ಟಿದ್ದಾಳೆ ತಾಯಿ. ನೆಮ್ಮದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ತುಂಬ ಒಳ್ಳೇದಾಗ್ತಾಯಿದೆ ನನಗೆ. ಯಾರೋ ಹೇಳಿದ್ರು ಸರ್, ನನಗೆ ಯಾರೋ ಹೇಳಿದ್ರು ದೇವಸ್ಥಾನ ಇಲ್ಲಿ ಹೋಗಿ ತುಂಬ ಒಳ್ಳೇದಾಗುತ್ತೆ ಅಂತ. ನಾನು ಇಲ್ಲಿಗೆ ಬಂದೆ, ಎರಡನೇ ಸರ್ತಿ ಇದು ಬಂದಿರೋದು. ತುಂಬ ಪ್ರಾಬ್ಲಮಲ್ಲಿದ್ದೆ, ಆದರೆ ತುಂಬ ಒಳ್ಳೇದಾಯಿತು.
ಇಲ್ಲಿ ಕಾಯಿ ಕಟ್ಟೋದಾಗಿರ್ಬೋದು, ಉಪ್ಸಿರೋದಿರ್ಬೋದು, ವಿಗ್ರಹ ಇದೆಲ್ಲ ನೋಡಿ ಏನೋ.
ಆ ಕಾಯಿ ಕಟ್ಟಿ ಇದೆರಡನೇ ಸರ್ತಿ ಕಾಯಿ ಕಟ್ತಾಯಿದ್ದೀನಿ, ಕಾಯಿ ಕಟ್ತಾಯಿದ್ದೀನಿ. ಉಪ್ಪೆಲ್ಲ ಅದೇನೋ ಇದು ಮಾಡಿಲ್ಲ, ಕಾಯಿ ಕಟ್ತಾಯಿದ್ದೀನಿ. ತುಂಬ ಒಳ್ಳೇದಾಗಿದೆ. ಇದು ಎರಡನೇ ಭಾನುವಾರ ನಾನು ಬರ್ತಾಯಿರೋದು. ತುಂಬ ತುಂಬ ಒಳ್ಳೇದಾಗುತ್ತೆ.
ಮತ್ತೆ ಬರ್ತೀರಾ ದೇವಸ್ಥಾನಕ್ಕೆ?
ಹಾಂ, ಮತ್ತೆ ಬರ್ತೀನಿ, ಮತ್ತೆ ಬರ್ತೀನಿ ನಾನು, ಮತ್ತೆ ಒಳ್ಳೇದು.
ಏನ್ ಅನ್ಸ್ತದೆ?
ತುಂಬ ಹೊರಗಡೆ ಕಡೆ ಎಲ್ಲರೂ ಬರ್ತಾಯಿದ್ರು. ನಾವು ಬೆಂಗಳೂರಲ್ಲಿ ಇದ್ಕೊಂಡೇ ನಮಗೆ ಇವಾಗ ಗೊತ್ತಾಗ್ತಾಯಿತ್ತು ಬರ್ತಾಯಿದ್ವಿ. ತುಂಬ ಹೊರಗಡೆ ಜನ ತುಂಬ ಬರ್ತಾಯಿದ್ದಾರೆ, ತುಂಬ ಜನ ಬರ್ತಾಯಿದ್ದಾರೆ. ವ್ಯವಸ್ಥೆ ಎಲ್ಲ, ಊಟದ ವ್ಯವಸ್ಥೆ ದೇವಸ್ಥಾನದಲ್ಲಿ ಇದಾಗಲಿ ತುಂಬ ತುಂಬ ಚೆನ್ನಾಗಿದೆ. ನಾನು ನನ್ನ ಮಕ್ಕಳು ಎಲ್ಲರೂ ಬಂದಿದ್ದೀವಿ.
ದರ್ಶನ ಎಲ್ಲ ಚೆನ್ನಾಗಾಯ್ತಾ?
ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ತುಂಬ ನಮ್ಗೆ ತುಂಬ ಖುಷಿ ಆಯಿತು. ತುಂಬ ಒಳ್ಳೇದಾಗ್ತಾಯಿದೆ. ಈಗ ಬರೀ ನಾಲ್ಕೇ ದಿವ್ಸಕ್ಕೆ ನಂಗೆ ದುಡ್ಡು ಕರ್ದು ಕೊಟ್ಟರು ನನಗೆ. ತುಂಬ ಒಂದು ವರ್ಷದಿಂದ ಕೊಟ್ಟಿರಲಿಲ್ಲ ಅಯ್ಯಪ್ಪ. ನಾಲ್ಕೇ ಸಂಡೇ ಬಂದೆ, ಬುಧವಾರ ಕೊಟ್ಟರು. ಕರ್ದು ಅವರೇ ಕೊಟ್ಟರು.
ಅಂದ್ರೆ ಶಕ್ತಿ ಇದೆ ಅಂತ ಅನ್ಸುತ್ತಾ ಈ ಚಾಮುಂಡಿ?
ಶಕ್ತಿ ಇದೆ ಸರ್, ತುಂಬ ಶಕ್ತಿ ಇದೆ ತಾಯಿ, ತುಂಬ ಶಕ್ತಿ ಅಂತೆ. ಅದು ಶಕ್ತಿ ಇದ್ದದಕ್ಕೆ ನಾನು ಮತ್ತೆ ತಿರ್ಗಿ ಎರಡನೇ ಸರ್ತಿ ಬಂದಿದ್ದೀನಿ. ಅಲ್ಲಿಂದ ಬಂದಿದ್ದೀನಿ. ನನ್ನ ಮೊಮ್ಮಕ್ಕಳು, ನಾನು ಎಲ್ಲರೂ ಬಂದಿದ್ದೀವಿ ಸರ್.
ಬೇರೆ ಬೇಕು ಅಂತ
ನಮ್ಮ ನಂಬಿಕೆ ಸರ್, ನಮ್ಮ ನಂಬಿಕೆ. ನಾವು ನಂಬಿದ್ರೆ ತಾಯಿ ನಮ್ಗೆ ಒಳ್ಳೇದು ಮಾಡ್ತಾಳೆ ಸರ್. ಅವಳು ನಂಬಬೇಕು, ಅವಳು ನಂಬಿದ್ರೆ ತಾಯಿ ಒಳ್ಳೇದು ಮಾಡ್ತಾಳೆ. ಎಲ್ಲರೂ ಬಂದು ತಾಯಿನ ಬೇಡ್ಕೊಳ್ಳಿ, ಒಳ್ಳೇದು ಮಾಡ್ತಾಳೆ.
ಐದು ಸಾರಿ ಬಂದಿದ್ದೀನಿ. ಫಸ್ಟ್ ಟೈಮ್ ಬಂದಾಗ ಎರಡು ಸಾರಿ ಗಾಡೀಲಿ ಬಂದೆ, ಮೂರನೇ ಸಾರಿ ಕಾರ್ ತೊಗೊಂಡು ಬಂದೆ. ಸೊ ಇದು ನಿಜವಾಗ್ಲೂ ಹೇಳ್ಬೇಕಂತಂದರೆ ಮಿರಾಕಲ್. ಸುಮ್ಮನೆ ಹೇಳೋದಾಗಲಿ ಬಿಲ್ಡಪ್ಗೋಸ್ಕರ ಹೇಳೋದಾಗಲಿ ಏನಿಲ್ಲ. ಈ ತಾಯಿ ನನಗೆ ಒಳ್ಳೇದು ಮಾಡಿದ್ದೆ, ಅದನ್ನೇ ಹೇಳಬೇಕು. ಇನ್ನೊಂದು ಮತ್ತೊಂದು ಹೇಳಿ ಏನು ಪ್ರಯೋಜನ ಇಲ್ಲ. ಬಟ್ ಯಾರಿಗೇನು ಕಷ್ಟ ಇದೆ ಬನ್ನಿ. ಇವತ್ತು ನಮ್ಮ ಮಾವವ್ರಿಗೆ ಹುಷಾರಿರಲಿಲ್ಲ, ಸೊ ಅವ್ರಿಗೆ ಬರೋಕ್ಕೆ ಚಾನ್ಸೇ ಇರಲಿಲ್ಲ. ಅಲ್ಲೋಗೋಣ ಇಲ್ಲೋಗೋಣ ಅಂದರು ಎಲ್ಲೂ ಹೋಗ್ದೆ ಎಲ್ಲೂ ಬರಲ್ಲ ಬರಲ್ಲ ಅಂತ ಇದ್ದವರು ಈ ತಾಯಿ ಹೆಸ್ರು ಹೇಳ್ದ ಇಟ್ಕೆ ಕಾರಲ್ಲಿ ಕೂತ್ಕೊಂಡು ಬಂದಿದ್ದಾರೆ. ಇವತ್ತು ಇದು ಐದನೇ ಸಾರಿ ಬಂದಿರೋದು ನಾನಿಲ್ಲಿ. ತುಂಬ ಒಳ್ಳೇದಾಗಿದೆ. ದಯವಿಟ್ಟು ಯಾವುದೇ ಕಷ್ಟ ಇರಲಿ ಏನೇ ಆಗಿರಲಿ ಒಂದು ನಂಬಿಕೆ ಇಟ್ಟು ಬನ್ನಿ. ನಿಮ್ಮ ಕೆಲಸ ಕಾರ್ಯಗಳು ಏನೇ ಇದ್ದರೂ ಈ ತಾಯಿ ಹತ್ರ ಬೇಡ್ಕೊಂಡು ಬಂದು ಒಂದು ಕಾಯಿ ತಗೊಂಡು ಬ ಬಸಪ್ಪನ ಸುತ್ತ ಏಳು ರೌಂಡ್ ಸುತ್ತಿ ಒಂದು ಕಾಯಿ ಕಟ್ಟಿ ನಿಮ್ಮ ಹರಕೆ ಏನಿದೆ ಅದನ್ನು ಬೇಡ್ಕೊಂಡು ಕಾಯಿ ಕಟ್ಬಿಟ್ಟು ಹೋಗಿ, ಎಲ್ಲ ಒಳ್ಳೇದಾಗುತ್ತೆ. ಮತ್ತು ಇಲ್ಲಿ ಬಸಪ್ಪ ಇದೆ, ಜೀವಂತ ಬಸಪ್ಪ, ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡುವಂಥ ಒಂದು ಬಸಪ್ಪ. ಮತ್ತು ನಮ್ಮ ತಾಯಿ ಚಾಮುಂಡೇಶ್ವರಿ ತಾಯಿ ಇದ್ದಾರೆ, ಅವ್ರ ಹತ್ರ ಬಂದು ನಿಮ್ಮ ಕಷ್ಟ ಸುಖಗಳೇನೇ ಇದ್ರೂ ಹಂಚ್ಕೊಳ್ಳಿ, ಒಳ್ಳೇದಾಗುತ್ತೆ.
ಎಲ್ಲ ಒಳ್ಳೇದಾಗುತ್ತೆ ಹೋಗಿ ಅಂತ ಹೇಳಿದ್ರು. ತುಂಬ ಕಷ್ಟ ಇದೆ ನೋಡೋದ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಅದೇ ಇದು ಎರಡನೇ ಸಲ, ಪರವಾಗಿಲ್ಲ ಅನಿಸುತ್ತೆ. ನಾನು ಒಂದು ಸ್ವಲ್ಪ ಸಾಲ ಇದೆ, ಅದರಿಂದ ನನಗೆ ಪರಿಹಾರ ಮಾಡಮ್ಮ ಅಂತ ಕೇಳ್ಕೊತಾ ಇದ್ದೀವಿ. ಅದಾಗ್ತಾ ಇದೆ, ಕೆಲಸನೂ ಸಿಗ್ತಾ ಇದೆ. ನೋಡೋಣ ಇನ್ನು ಮುಂದೆ ಏನಾಗುತ್ತೆ ಅಂತ. ಬರ್ತೀನಿ, ಬರ್ತಾ ಇದೆ. ಹೌದು, ಎಲ್ಲ ಒಳ್ಳೇದಾಗುತ್ತಂತೆ. ಇದು ನಾನು ಎರಡನೇ ಸಲ ಬಂದಿರೋದು, ಇನ್ನೂ ಬರ್ತೀನಿ. ಒಳ್ಳೇದಾದರೆ ಆ ಅಮ್ಮನ ಹತ್ರ ಬಂದು ನಾವು ಬೇಡ್ಕೊಂಡು ಹೋಗ್ತೀವಿ.
ನಮ್ಗೆ ಯಾರೋ ಹಿಂಗೆ ಹೇಳಿದ್ರು, ಫಸ್ಟ್ ಟೈಮ್ ಬಂದಿರೋದು ನಾವು. ಇಲ್ಲಿ ಬಂದರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಫಸ್ಟ್ ಟೈಮ್ ಬಂದಿರೋದು. ನೆಕ್ಸ್ಟ್ ಟೈಮ್ ಬರೋಷ್ಟರಲ್ಲಿ ಗೊತ್ತಾಗುತ್ತಲ್ವ. ಇವಾಗ ನಮ್ಮ ಫ್ರೆಂಡ್ ಹೇಳಿದ್ದು ಯಾರೋ, ನಾವು ತು ಸುಮ್ಮ ಸುಮಾರು ಸಲ ಹೋಗ್ಬೇಕು ಹೋಗ್ಬೇಕು ಯೂಟ್ಯೂಬಲ್ಲೆಲ್ಲ ನೋಡಿದ್ದು ನಾವೂ. ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಅದು ಈ ಸಲ ಬಂದಿದ್ದೀವಿ. ಅಮ್ಮ ಒಂಥರ ವೈಬ್ರೇಷನ್ ಇದೆ ದೇವಸ್ಥಾನದಲ್ಲಿ, ಅದಕ್ಕೆ ನಾವು ನಂಬಿ ಬಂದಿದ್ದೀವಿ. ನಮಗೂ ಒಳ್ಳೇದಾದಮೇಲೆ ಇನ್ನೊಂದ್ಸಲ ನಾವು ಇಲ್ಲಿಗೆ ಬರ್ತೀವಿ. ಇಲ್ಲ, ಅದೇ ಹೇಳ್ತಾ ಇಲ್ವ ನಾವು, ಅದೇ ಅಂದರೆ ತುಂಬ ವೈಬ್ರೇಷನ್ ಇದೆ. ದೇವ್ರು ನೋಡಿದಾಗ ತುಂಬ ಖುಷಿ ಆಗುತ್ತೆ, ಸಮಾಧಾನ ಅನಿಸುತ್ತೆ ಮನಸ್ಸಿಗೆ. ಹೌದು ಅನಿಸುತ್ತೆ ನಮಗೆ. ನಾವು ಅದನ್ನೇ ಬೇಡ್ಕೊಂಡು ಬಂದಿದ್ದೀವಿ ಇವಾಗ. ನಮ್ಮದು ಇನ್ನೊಂದ್ಸಲ ಒಳ್ಳೇದಾಗಿದ ತಕ್ಷಣ ನಾವು ಬರ್ತೀವಿ ತಿರ್ಗಾ. ಅದೇ ಹೋಗಿ ನೋಡಿದ್ದೀವಿ ಇವಾಗ. ಅದೇ ಅಂತ ಅಲ್ವಾ, ನಾವು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ಇನ್ನೂ ಒಳ್ಳೆ ಒಳ್ಳೇದಾದ್ಮೇಲೆ ಇನ್ನೊಂದ್ಸಲ ಬಂದೇ ಬರ್ತೀವಿ ನಾವು. ಖುಷಿ ಇದೆ, ಹೇಳ್ತೀವಿ ನಾವು ಇನ್ನೂ ನಾವು ಈ ಥರ ದೇವಸ್ಥಾನಕ್ಕೆ ಹೋಗಿದ್ದು ಅಂತ ಹೇಳ್ತೀವಿ. ತುಂಬ ವೈಬ್ರೇಷನ್ ಇದೆ ಒಳಗಡೆ ಅಮ್ಮನ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ. ಅಮ್ಮನ ಚೆನ್ನಾಗಿ ಮಾಡಿದ್ದಾರೆ, ವಿಗ್ರಹ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.